ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಗುರುವಾರದ ಬ್ಲಾಗು. ನಾನು ಪ್ರತಿ ದಿನದ ಬ್ಲಾಗನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು, family ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ಗುರುವಾರ ನಾವು ಸಂಜೆ ಮೇಲೆ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಾವು ಬಂದಿರೋದು ಲೂಲು ಮಾಲಿಗೆ ಬಂದಿದ್ದೀವಿ. ಲೂಲು ಮಾಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ಚೆನ್ನಾಗಿದೆ, ಆದರೆ ಇದು ನಾವು ತಗೊಳ್ಳೋ ಅಂತಹ ಬಜೆಟ್ ತಕ್ಕಂಗೆ ಇಲ್ಲ, ಅದು ಇನ್ನೂ ಕಾಸ್ಟ್ಲಿ. ಆದರೆ ನಾವು ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಿಲ್ಲ. ನಮ್ಮ ಚಿಂಕುನ ಕರ್ಕೊಂಡು ಬಂದಿದ್ವಲ್ಲ ಊರಿಂದ, ಅವನ್ನ ಕರ್ಕೊಂಡು ಬಂದಾಗಿಂದ ಎಲ್ಲೂ ಕೂಡ ಕರ್ಕೊಂಡು ಹೋಗೇ ಇಲ್ಲ ಅವನಿಗೆ ಖುಷಿಯಾಗೋ ಜಾಗಕ್ಕೆ. ಈ ಒಂದು ಸಲ ಲೂಲು ಮಾಲಿಗೆ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಪ್ಲೇ ಗೇಮ್ಸ್ ಎಲ್ಲ ಚೆನ್ನಾಗಿದೆ ಮಕ್ಳಿಗೆ ಅಂತ ಅಂದ್ಬಿಟ್ಟು ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗಿದ್ವಿ. ಹೋದರೆ ಅಲ್ಲಿ ಎಂಟ್ರೆನ್ಸ್ ಫೀಸ್ ಬಂದು 1080 ರುಪೀಸು. ಅದೊಂದು ಕಾರ್ಡ್ ಕೊಡ್ತಾರೆ, ಅದರಲ್ಲಿ 1000 ರುಪೀಸ್ಗೆ ನೀವು ಎಷ್ಟು ಆಟ ಆಟ ಆದ್ರೂ ಆಡ್ಬೋದು. ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ. ಏಜ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟು ಅಂದರೆ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಹೈಟ್ ವೈಸ್ ಇರುತ್ತೆ. ಆಮೇಲೆ ಒಂದೊಂದು ಗೇಮ್ಸು ಪೇರೆಂಟ್ಸ್ ಜೊತೆಲೇ ಕೂಡ ಆಟ ಆಡ್ಬೋದು ಅನ್ನೋದನ್ನು ಕೂಡ ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು 1080 ರುಪೀಸ್ ಪೇ ಮಾಡಿಬಿಟ್ಟು 1000 ರುಪೀಸ್ದು ಕಾರ್ಡನ್ನು ತೊಗೊಂಡ್ವಿ. ತೊಗೊಂಡು ಒಳಗಡೆ ಹೋದ್ವಿ. ನೋಡಿದ್ರೆ ಅದು ಅಂದರೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಕೆಲವೊಂದೊಂದು ಎಲ್ಲ 7 ಗಂಟೆ ಕ್ಲೋಸು, 7:30 ಕ್ಲೋಸು ಈ ರೀತಿ ಇತ್ತು. ಅದನ್ನು ನಾನಿವಾಗ ತೋರಿಸ್ತೀನಿ ನೋಡಿ. ಇದು ನಾವು ಅದು ಬಂದಿದ್ದು ಮಕ್ಕಳದು ಪ್ಲೇ ಗೇಮ್ಸ್ ಇದ್ದಿದ್ದು ಸೆಕೆಂಡ್ ಫ್ಲೋರು. ನಾವು ಗ್ರೌಂಡ್ ಫ್ಲೋರಿಂದನೂ ಅಂದರೆ ಅಂಡರ್ ಗ್ರೌಂಡಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಾವು ಆಮೇಲೆ ಇದರಲ್ಲಿ ಹೋಗಿದ್ವಿ ಮೇಲೆ ಅಥವಾ ಸೆಕೆಂಡ್ ಫ್ಲೋರಿಗೆ. ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ ಈ ರೀತಿ ಎಲ್ಲನೂ ಕೂಡ ನಾವು ವಿಸಿಟ್ ಮಾಡ್ಕೊಂಡೇ ಹೋದ್ವಿ. ಅಂದರೆ ಶಾಪಿಂಗ್ ಮಾಲು, ಸ್ಲಿಪ್ಪರ್ಸ್ ಇರ್ಬೋದು, ಬಟ್ಟೆಗಳಿರ್ಬೋದು, ಆಮೇಲೆ ಇದು ಏನು ಪರ್ಫ್ಯೂಮ್ಸು ಈ ರೀತಿ ಎಲ್ಲನೂ ಇತ್ತು. ಈ ಮೆಟ್ರೋ ಶಾಪಿಂಗು, ಪೂಮಾ ಅಂತ ಅದರಲ್ಲಿ ಸ್ಲಿಪ್ಪರ್ಸು, ಬಟ್ಟೆ, ಆಮೇಲೆ ಕಿಡ್ಸ್ದು ಕಿಡ್ಸ್ ವೇರು ಈ ರೀತಿ ಎಲ್ಲ ಸುಮಾರಿತ್ತು. ಚೆನ್ನಾಗಿದೆ, ಬಟ್ ತಗೊಳ್ಳೋ ಅಂಥ ಇದು ಏನು ಪ್ರೈಸು ನಮ್ಮ ಹತ್ರ ಇರಲಿಲ್ಲ. ಆದರೆ ನಾವು ಶಾಪಿಂಗ್ ಮಾಡೋಕ್ಕೆ ಬಂದಿಲ್ಲ, ನಾನು ಮೊದಲೇ ಹೇಳಿದ್ದೀನಿ. ಜಸ್ಟು ಪ್ಲೇ ಗೇಮ್ಸ್ಗೆ ಹೋಗ್ಬಿಟ್ಟು ಚಿಲ್ಡ್ರನ್ಸ್ದು ಅಲ್ಲಿ ಹೋಗಿ ಆಟ ಆಡಿಸ್ಬೇಕು. ಆಟ ಆಡಿಸ್ಬಿಟ್ಟು 1 ಅವರು, 1.5 ಅವರು ನಾವು ಬರಬೇಕು. ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ ಅಂಡರ್ ಗ್ರೌಂಡಲ್ಲಿ ಇಷ್ಟು ಟೈಮಿಂಗ್ಸಿಗೆ ಇಷ್ಟು ಅಮೌಂಟು ಅಂತ ಇರುತ್ತೆ. ಹಾಗಾಗಿ ನಾವು 1 ಅವರು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದು, 1.5 ಅವರ್ ಆಗೇ ಹೋಯಿತು. ಅದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಬನ್ನಿ, ನೋಡ್ಕೊಂಡು ಬನ್ನಿ. ನೋಡ್ತಾ ಇರ್ಬೋದು, ಇಲ್ಲಿ ಕೆಲವೊಂದೊಂದು ಗೇಮ್ಸ್ ಎಲ್ಲನೂ ಕೂಡ ಕ್ಲೋಸ್ ಆಗಿದೆ. ಇದನ್ನು ಕೂಡ ಹತ್ಬೋದಾಗಿತ್ತು, ಆದರೆ ಅಂದರೆ ಆಡಿಸೋರು ಅಂದರೆ ಕ್ಲೋಸ್ ಆಗಿರುತ್ತಲ್ವ, ಹಂಗಾಗಿ ಯಾರೂ ಕೂಡ ಆಡಿಸೋರು ಇರಲಿಲ್ಲ. ಇದರಲ್ಲೂ ಕೂಡ ಕೆಲವೊಂದೊಂದು ಆಟಗಳು ಚೆನ್ನಾಗಿದ್ದು, ಆದರೆ ಮಕ್ಕಳು ಒಬ್ಬರೇ ಮಾತ್ರನೇ ಆಟ ಆಡಬೇಕು, ಪೇರೆಂಟ್ಸ್ ಜೊತೆಗೆ ಹೋಗಂಗಿರಲಿಲ್ಲ. ಆ ಪೇರೆಂಟ್ಸ್ ಜೊತೆಗೆ ಹೋಗಂಗಿರ್ಲಿಲ್ವಲ್ಲ, ಆ ಆಟಗಳೆಲ್ಲ ಚೆನ್ನಾಗಿತ್ತು. ಬಟ್ ನನ್ನ ಮಗ ಆಡಲಿಲ್ಲ. ನಾವು ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟಾಗಲೇ ನಿಮಗೆ ಗೊತ್ತಿರ್ಬೋದು, ನಾನು ಹೇಳಿದ್ದೀನಿ ಹಿಂದಿನ ವ್ಲಾಗಲ್ಲಿ, ಸಿಕ್ಕಾಪಟ್ಟೆ ಅಳ್ತಾನೆ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲೂ ಅಷ್ಟೇ, ನಾವು ಯಾರಾದರೂ ಮುಂದಕ್ಕೆ ಹೋಗಿಲ್ಲ ಅಂತ ಅಂದರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಹಠ ಮಾಡ್ತಾಯಿದ್ದ. ನಮ್ಮನೆಯವರು ಎಷ್ಟೋ ಕೂರಿಸಿ ಎಲ್ಲನೂ ಟ್ರೈ ಮಾಡಿದ್ರು. ಈ ಜೀಪಲ್ಲೆಲ್ಲ ರೌಂಡ್ ಹೊಡಿತಾರಲ್ಲ ಈ ರೀತಿ, ಅದಕ್ಕೆ ಹೋಗಲೇ ಇಲ್ಲ ಇವನು, ಯಾವುದಕ್ಕೂ ಹೋಗಲಿಲ್ಲ. ನನಗೆ ಸಖತ್ ಬೇಜಾರಾಯಿತು, ಸುಮ್ಮನೆ ಕಾರ್ಡ್ ತಗೊಂಡಿದ್ದಾಯಿತು ಅಂತ ಅಂದ್ಬಿಟ್ಟು. ಕೆಲವೊಂದೊಂದು ಗೇಮ್ಸ್ ಆಡಲೇ ಇಲ್ಲ, ಸುಮ್ಮನೆ ಕಾರ್ಡನ್ನ ಸ್ಕ್ರ್ಯಾಚ್ ಮಾಡಿಬಿಟ್ಟು ಅಮೌಂಟ್ ಕಟ್ಟಾಯಿತು ಈ ರೀತಿ. ಇದೊಂದರಲ್ಲಿ ಒಂದೇ ಒಂದ್ರಲ್ಲಿ ಆಡ್ದ ಮಾತ್ರ. ಈ ರೀತಿ ಕುದುರೆ ಬರುತ್ತಲ್ಲ, ಅದರಲ್ಲೂ ಕುದುರೆ ಮೇಲೆ ಕೂತ್ಕೊಳ್ಳಿಲ್ಲ, ಸೈಡಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ ಈ ರೀತಿ. ನಮ್ಮ ಮನೆಯವರು ಕೂತ್ಕೊಂಡಿರೋದಕ್ಕೆ ಈ ರೀತಿ ಒಂದು ಬಾಕ್ಸ್ ಶೇಪಲ್ಲಿ ರೌಂಡ್ಸ್ ಹೊಡಿಯೋದ್ರಲ್ಲಿ ಕೂತ್ಕೊಂಡಿದ್ದಾನೆ. ಇದು ಒಂದು, ಮತ್ತು ಕಾರ್ ಓಡಿಸೋದೊಂದು ಆಡ್ದ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಅವ್ರ ಅಪ್ಪನ ಥರ ಕಾರ್ ಓಡಿಸೋದು ಒಂದು ಬಿಟ್ಟರೆ ಇನ್ನೇನು ಬರಲ್ಲ ಇವನಿಗೆ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಇಷ್ಟೇ ಅವನು ಆಟ ಆಡಿದ್ದು, ಒಂದು 2-3 ಗೇಮ್ ಅಷ್ಟೇ ಆಟ ಆಡಿದ್ದು. ಇನ್ನೂ ಕೆಲವೊಂದೊಂದು ಆಗಲೇ ಹೇಳ್ದಂಗೆ ಏಜ್ ಮೇಲೆ ಡಿಪೆಂಡ್ ಇತ್ತು. ಅದಾದಮೇಲೆ ಹೈಟ್ ವೈಸ್ದೊಂದಿತ್ತು. ಇನ್ನು ಕೆಲವೊಂದು ಪೇರೆಂಟ್ಸ್ ಹೋಗಂಗಿರಲಿಲ್ಲ, ಮಕ್ಕಳು ಕೂಡ ಅದಕ್ಕೆ ಹೋಗ್ತಾ ಇರಲಿಲ್ಲ. ಇನ್ನೊಂದು 280 ರುಪೀಸ್ದೊಂದಿತ್ತು, ಈ ಬಾಲ್ಸು, ಆಮೇಲೆ ಅದರೊಳಗಡೆ ಎಲ್ಲ ಆಟ ಆಡೋದು, ಆಮೇಲೆ ಇದು ಅಪ್ ಆ್ಯಂಡ್ ಡೌನು ಏನು ಅಂದರೆ ಸ್ಪ್ರೆಡ್ ಮಾಡ್ತಾರಲ್ವ, ಆ ರೀತಿ ಎಲ್ಲನೂ ಕೂಡ ಆಟ ಇತ್ತು. ಅದನ್ನು 8 ಗಂಟೆಗೆ ಕ್ಲೋಸು ಅಂತೇಳಿ, ಆದರೆ 280 300 ರುಪೀಸ್ ಅಂತ ಇತ್ತು. ಅದಕ್ಕೆ ಹೋಗಲೇ ಇಲ್ಲ, ಬೇರೆ ಯಾವುದಕ್ಕಾದ್ರೂ ಹೋಗೋಣ ಅಂತ. ಅದಕ್ಕೂ ಕರ್ಕೊಂಡು ಹೋಗಿದ್ರೆ ಆಟ ಆಡ್ತಾ ಇದ್ನೇನೋ, ಬಟ್ ಜಾಸ್ತಿ ಹೊತ್ತು ಅದನ್ನು ಕೂಡ ಆಟ ಆಡ್ತಾ ಇರಲಿಲ್ಲ. ಅದು ಇನ್ನೂ ತುಂಬ ಚಿಕ್ಕ ಚಿಕ್ಕ ಮಕ್ಳಿಗಿತ್ತು. ಬೇಕಾದರೆ 2 ಇಯರ್ಸು 1.5 ಇಯರ್ಸ್ ಮಕ್ಕಳಿಗೆಲ್ಲ ಅದು ಸೂಟ್ ಆಗೋದು. ಇವನು ಜಾಸ್ತಿ ಹೊತ್ತು ಆಡ್ತಾ ಇರಲಿಲ್ಲ, ಒಂದು 5-10 ನಿಮಿಷ ಆಡೋನು ಅಷ್ಟೇ ಅದನ್ನು. ಹಾಗೆಯೇ ಇದು ನಾನು ಹೇಳಿದ್ನಲ್ಲ ಕಾರ್ ರನ್ ಮಾಡೋದು ಅಂತ, ಇದು ಒಂದು ಮಾತ್ರ ಖುಷಿಯಾಗಿ ಆಡ್ದ. ನಾನು ಹೇಳಿದ್ನಲ್ಲ ಆಗಲೇ, ಅವ್ರ ಅಪ್ಪನ ಥರ ಕಾರ್ ಓಡಿಸೋದು ಒಂದು ಬಿಟ್ಟರೆ ಇನ್ನೇನು ಬರೋದಿಲ್ಲ ಅಂತ. ಹಂಗೆ ಇದೊಂದು ಮಾತ್ರ ಏನು ಸ್ಟೇರಿಂಗ್ ಇಟ್ಕೊಂಬಿಟ್ಟು ಏನು ಸಿಕ್ಕಾಪಟ್ಟೆ ಕಾರ್ ಓಡಿಸ್ತಾ ಇದ್ದ. ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ನೀವು. ಫುಲ್ ಫಾಸ್ಟಾಗಿ ಹೋಗೋದಕ್ಕೂ ಅದಕ್ಕೂ ಸ್ಟೇರಿಂಗ್ ಚೆನ್ನಾಗೇ ತಿರುಗಿಸ್ತಾ ಇದ್ದ. ಇನ್ನು ನಾನು ಚೋಟನ ಏನಾದರೂ ಕೂರಿಸಿ ಆಡ್ಸೋಣ ಅಂತಂದರೆ ಇಷ್ಟು ಚಿಕ್ಕ ಮಕ್ಕಳಿಗೆ ಎಲ್ಲನೂ ಕೂಡ ಇರಲಿಲ್ಲ. 10 ಮಂತ್ಸ್ ಬೇಬಿ, 9 ಮಂತ್ಸ್ ಬೇಬಿಗೆಲ್ಲನೂ ಕೂಡ ಅಷ್ಟು ಇರಲಿಲ್ಲ ಆಟಗಳು. ಸುಮ್ಮನೆ ಏನು ಕಾರ್ಗಳು, ಬೈಕ್ಗಳೆಲ್ಲ ಸುಮ್ಮನೆ ನಿಲ್ಲಿಸಿ ಅದನ್ನು ಅಂದರೆ ಒಂಥರ ಗೇಮ್ಗಳೆಲ್ಲ ಆಡ್ತಾರಲ್ಲ, ಸುಮ್ಮನೆ ಕೂತಿತ್ತವಲ್ಲೇನೆ, ಅದರೊಳಗಡೆ ಸುಮ್ಮನೆ ಕೂರಿಸಿ ಇದು ಮಾಡಿದ್ದಾಯಿತು. ಇವನು ಅಷ್ಟೇ, ಒಂದು ಫ್ಲೈಟ್ ಒಳಗಡೆ ಕೂರಿಸಿದ್ದೀನಿ, ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ. ಅದರೊಳಗಡೆ ಸ್ಟೇರಿಂಗ್ ಇಟ್ಕೊಂಡು ಇವನು ಕೂಡ ಆಡಿಸ್ತಾ ಇದ್ದಾನೆ. ಅವನು ಈಗ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ನೋಡಿ. ಆ ರೀತಿ ಸುಮ್ಮನೆ ಸ್ಟೇರಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋದು, ಕೂತ್ಕೊಳ್ಳೋಂಗಿಲ್ಲ, ಬರೀ ನಿಂತ್ಕೊಳ್ಳೋದು ಈ ರೀತಿ. ಅವನದು ಒಂದೆರಡು ವೀಡಿಯೋನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ. ಇದು ಒಂದು ಮಾತ್ರ ಚೆನ್ನಾಗಿ ಆಡ್ದ, ಕಾರ್ ಸ್ಟೇರಿಂಗ್ ಇಟ್ಕೊಂಡು ಓಡಿಸೋದು. ಇದು ಒಂದೇ ಚೆನ್ನಾಗಿ ಖುಷಿಯಿಂದ ಆಡಿದ್ದೀನಿ, ಯಾವುದು ಕೂಡ ಚೆನ್ನಾಗಿ ಆಡಲೇ ಇಲ್ಲ ಇವನು. ನನಗೆ 1,000 ರೂಪಾಯಿ ಇದು ಕಾರ್ಡ್ ತೊಗೊಂಡಿದ್ದು ನನಗೆ ಬೇಜಾರಾಯಿತು. ಬೇರೆ ಎಲ್ಲಾದ್ರೂ ಬೇರೆ ಮಾಲು, ನಮ್ಮ ನಿಯರು ಯಶವಂತಪುರ ಮ್ಯಾಕ್ಸ್ ಮೋರ್ ಇದೆಯಲ್ಲ, ಅಲ್ಲಿಗೆ ತೀರಾ ಕರ್ಕೊಂಡು ಹೋಗಿದ್ರು ಕೂಡ ಈ ರನ್ ಮೂವ್ ಮಾಡ್ತಾರಲ್ಲ, ಒಂದು ಫ್ಲೋರ್ ಪೂರ್ತಿ ಕಾರು ಮೂವ್ ಮಾಡ್ತಾರಲ್ಲ, ಕಾರೊಳಗಡೆ ಸೀಟ್ ಬೆಲ್ಟ್ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ರಿಮೋಟ್ ಕಂಟ್ರೋಲ್ ಕಾರು, ಅದರಲ್ಲಾದ್ರೂ ಓಡಿಸಿದ್ರು ಅದು 150 ರೂಪಾಯಿ 20 ಮಿನಿಟ್ಸ್ಗೆ ಅದಾದರೂ ಮಾಡಿಸ್ಬೋದಾಗಿತ್ತು ಅನ್ನಿಸ್ಬಿಡ್ತು. ಇನ್ನೇನೂ ಇರಲಿಲ್ಲ. ಮತ್ತು ಒರಿಯನ್ ಮಾಲಲ್ಲೂ ಕೂಡ ಚೆನ್ನಾಗಿತ್ತು. ನಾವು ಒಂದ್ಸಲಿ ನಾನು ನನ್ನ ಓರ್ಗಿತ್ತಿ ಒಂದು ಸಲ ವಿಸಿಟ್ ಮಾಡಿದ್ವಲ್ಲ, ಅದೇ ಎಷ್ಟು ಬೆಟರ್ ಅಂತ ಅನ್ನಿಸ್ಬಿಡ್ತು ನಮಗೂ ಕೂಡ. ಅದು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಹತ್ರ ಒರಿಯನ್ ಮಾಲು ತುಂಬಾ ಹತ್ರ ಆಗೋದು, ಅದಕ್ಕೆ ಹೋಗಿದ್ರು ಆಗಿತ್ತು ಅಂತ ಅನ್ನಿಸ್ಬಿಡ್ತು ಒಂದು ಟೈಮು. ಈಗ ನೋಡ್ತಾ ಇರ್ಬೋದು, ಸುಮ್ಮನೆ ಇವಾಗ ಸುಮ್ಮನೆ ಗೇಮ್ಸ್ ಆಡ್ತಾರೆ ನೋಡಿ, ಇದೆಲ್ಲನೂ ಕೂಡ ಈ ಥರ ಪಬ್ಜಿ ಥರ ಗೇಮ್ಸ್ ಬರುತ್ತಲ್ಲ, ಆ ರೀತಿ ಆಡ್ತಾರಲ್ವ, ಅದು ಸುಮ್ಮನೆ ಕುತ್ಕೊಂಡು ಆಡೋದು. ಅದ್ರಲ್ಲಿ ಸುಮ್ಮನೆ ಕೂರಿಸಿದ್ದೀನಿ ಇಬ್ರೂನು ಆಟ ಆಡಲಿ ಅಂತ. ಈ ಕಡೆ ಒಂದು ಫ್ಲೈಟ್ ಇತ್ತು, ಆ ಫ್ಲೈಟ್ ಒಳಗಡೆ ಒಂಥರ ಈ ರೀತಿ ಎಲ್ಲ ಗೇಮ್ಸ್ ಎಲ್ಲ ಇತ್ತು. ಅದರೊಳಗಡೆ ಸುಮ್ಮನೆ ಕೂರಿಸಿದ್ದೆ ಇವನ್ನ, ಚೋಟುನ. ನೋಡ್ತಾ ಇರ್ಬೋದು ಅವ್ನು ಸ್ಟೇರಿಂಗ್ ಇಟ್ಕೊಂಡು ಹೆಂಗೆ ಆಡ್ತಾನೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಆಡ್ತಾ ಇದ್ದ, ನನಗೆ ಖುಷಿ ಆಯಿತು. ಅಂದರೆ ಏನು ಮಾಡೋನು ಅಂದರೆ ಆ ಸ್ಟೇರಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಅಂತ ಹೋಗೋನು. ಈಗಲೂ ಅಷ್ಟೇ ಮನೆಯಲ್ಲೆಲ್ಲನೂ ಫ್ರಿಜ್ ಇರ್ಬೋದು, ಚೇರ್ ಇರ್ಬೋದು, ದಿವಾನ್ ಕಾಟ್ ಇರ್ಬೋದು, ಎಲ್ಲ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ನಾನು ಪಾತ್ರೆ ತೊಳಿತಾ ಇದ್ರೂ ಬಂದುಬಿಟ್ಟು ನೈಟಿ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಅದೇ ರೂಢಿ ಆಗಿಬಿಟ್ಟಿದೆ ಅವನಿಗೆ. ನಾನು ವೀಡಿಯೋ ಭಯದಲ್ಲಿ ಮಾಡ್ತಾಯಿದ್ದೆ, ಎಲ್ಲಾದರೂ ಆ ಕಡೆ ಸೈಡ್ ಬಿದ್ದುಬಿಟ್ಟನು, ಈ ಸೈಡ್ ಬಿದ್ದುಬಿಟ್ಟನು ಅಂತ ಅಂದ್ಬಿಟ್ಟು ಭಯದಲ್ಲಿ ಮಾಡ್ತಾಯಿದ್ದೆ. ಹಂಗೂ ನಿಂತ್ಕೊಂಡಿರೋದೆಲ್ಲ ವೀಡಿಯೋನ ಮಾಡಿದ್ದೀನಿ ನೋಡಿ. ಚೆನ್ನಾಗಿತ್ತು. ಅಂದರೆ ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಬಟ್ ನನಗೂ ಎಲ್ಲಾದರೂ ಹೋಗಬೇಕು ಅಂದಾಗಲೇ ಮಕ್ಕಳು ರೋಸೋದು. ಆವಾಗ ಅವತ್ತು ಕರ್ಕೊಂಬರ್ಬೇಕಾದ್ರೆ ನನಗಂತೂ ಹೋಗೋದೇ ಬೇಡ ಅನ್ನಿಸ್ಬಿಡ್ತು, ಅಷ್ಟು ರೋಸಾಕ್ಬಿಟ್ರು. ಒಂದೊಂದು ಟೈಮ್ ಜಾಸ್ತಿ ಇವನೇ ರೋಸ್ತಾನೆ ಚೋಟು, ಇನ್ನು ಜಾಸ್ತಿ ಅವನು ಒಂದೊಂದು ಟೈಮು ಚಿಂಕು ರೋಸ್ತಾನೆ. ಇವನು ಮಾತ್ರ ಇವತ್ತು ಸಂಜೆ ಬರಬೇಕಾದ್ರಂತೂ, ಅಂದರೆ ಮನೆಯಿಂದ ಹೊರಡ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ರೋಸ್ತಾ ಇದ್ದ ಮಾತ್ರ. ಕರ್ಕೊಂಡು ಬರೋದು ಬೇಡ ಅನ್ನಿಸ್ಬಿಡ್ತು. ಅದ್ರಲ್ಲಿ ಬೇರೆ ಕೋಲ್ಡ್ ಬೇರೆ ಆಗಿತ್ತಲ್ಲ. ನಾನು ಅರ್ಜೆಂಟಲ್ಲಿ ಅವನಿಗೆ ಕಾಲಿಗೆ ಸಾಕ್ಸ್ ಹಾಕೋದೇ ಮರ್ತುಬಿಟ್ಟೆ. ಸದ್ಯಕ್ಕೆ ಹಂಗೇ ಟೋಪಿ ಹಾಕ್ಕೊಂಡು ಸ್ವೆಟರ್ ಹಾಕ್ಕೊಂಡು ಕರ್ಕೊಂಡು ಬಂದೆ. ಈಗ ಎಲ್ಲ ಆಟ ಆಡಾದಮೇಲೆ ಒಂದೂವರೆ ಅವರ್ ಆಯಿತು. ಇವಾಗ ವಾಪಸ್ಸು ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ ಅಂಡರ್ಗ್ರೌಂಡಲ್ಲಿ, ಅಲ್ಲಿಗೆ ಬಂದ್ವಿ, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಚೆನ್ನಾಗಿದೆ ಇಲ್ಲೆಲ್ಲ ಫೆಸಿಲಿಟೀಸು. ಅಂದರೆ ಸಖತ್ ದೊಡ್ಡದು ಮಾಲ್ ಇದು. ಇನ್ನೂ ಕೆಲವೊಂದು ದೊಡ್ಡ ಮಾಲ್ ಇರ್ತವೆ, ಬಟ್ ಇದು ಚೆನ್ನಾಗಿದೆ ಮಾಲು.
ಫ್ರೆಂಡ್ಸ್, ಇವಾಗ ನಾವು ಆನ್ the way, ಇದು ಯಾವುದೋ ರೋಡ್ ನನಗೂ ಸರಿಯಾಗಿ ಗೊತ್ತಿಲ್ಲ, ಮಹಾಲಕ್ಷ್ಮಿ ಲೇಔಟಿಂದ ಇನ್ನು ಹಿಂದೆನೆ ಅಲ್ಲಿ ದೊನ್ನೆ ಬಿರಿಯಾನಿ ನೋಡಿದೆ ಹೋಗ್ಬೇಕಾದ್ರೆ, ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಅಂದ್ಬಿಟ್ಟು. ನಾನು ದೊನ್ನೆ ಬಿರಿಯಾನಿ ತಿನ್ನಬೇಕು ಅಂತ ಇವನು ಪ್ರೆಗ್ನೆಂಟು, ಚಿನ್ನ ಚೋಟು ಪ್ರೆಗ್ನೆಂಟಿಂದನೂ ನಾನು ಅಂದ್ಕೊಂಡಿದ್ದೆ, ತಿನ್ನೋಕ್ಕೆ ಆಗಿರಲಿಲ್ಲ. ಇವತ್ತೇನಾರ ಆಗಲಿ ಖರ್ಚಾರ ಆಗಲಿ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಮನೆಯವ್ರಿಗೆ ಹೇಳ್ದೆ, ತಗೊಂಬಾ ತಗೊಂಬಾ ಅಂತ ಹಿಂಸೆ ಕೊಟ್ಟೆ. ನೆನ್ನೆ ನಾನ್ ವೆಜ್ಜೇ ಮಾಡಿದ್ದಿದ್ದು, ಬಟ್ ಇರಲಿ ದೊನ್ನೆ ಬಿರಿಯಾನಿ ಹೆಂಗಿರುತ್ತೆ ಟೇಸ್ಟು ಬರೋದು ಬಂದಿದ್ದೀವಿ. ನಮ್ಮ ಮನೆಯವರು ಇವನು ದೊಡ್ಡವನಿದ್ರೆ ಮಾತ್ರ ಒಂದು ಸ್ವಲ್ಪ ಔಟ್ಸೈಡ್ ಕರ್ಕೊಂಡು ಬರ್ತಾರೆ, ಇನ್ನು ಮಿಕ್ಕಿದಂಗೆ ಏನೇ ತ್ರಿಪುರ್ಲಾಗ ಹಾಕಿದ್ರೂ ಕರ್ಕೊಂಡು ಬರಲ್ಲ. ಹಂಗಾಗಿ ಸಿಕ್ಕಿದೆ ಚಾನ್ಸು ಅಂತ ಅಂದ್ಬಿಟ್ಟು ಲುಲು ಮಾಲ್ಗೆ ಹೋಗಿ, ಅಂದರೆ ಅಷ್ಟು ಚೆನ್ನಾಗಿ ಆಡಲೇ ಇಲ್ಲ, ನನಗೆ ಬೇಜಾರಾಗೋಯ್ತು, ಸಖತ್ ಬೇಜಾರಾಯಿತು ಇವನು ಆಡಲಿಲ್ಲ. ಎಷ್ಟೊಂದು ಗೇಮ್ಸ್ ಇತ್ತು, 1000ನಲ್ಲಿ ಎಷ್ಟೊಂದು ಆಡ್ಬೋದಾಗಿತ್ತು. ಬರೀ ಸುಮ್ಮನೆ ಇರ, ಬರೀ ಕಾರ್ ಓಡಿಸೋದೇ ಇವನಿಗೆ ಕೆಲಸ, ಅವ್ರ ಅಪ್ಪನ ಥರನೇ ಸೇಮ್ ಕಾರ್ ಓಡ್ಸೋದು ಬಿಟ್ಟರೆ ಇನ್ನೇನು ಬರಲ್ಲ ಅನ್ನೋ ಥರ ಬರೀ ಕಾರ್ ಓಡ್ಸೋಕ್ಕೆ ಹೋಗಿ ಕುತ್ಕೊತಾನೆ ಅಷ್ಟೇ. ಇನ್ನು ಯಾವುದು ಗೇಮ್ಸ್ ಅಂತ ಆಡಲೇ ಇಲ್ಲ. ಚೆನ್ನಾಗಿರೋ ಎಷ್ಟೆಷ್ಟೋ ಗೇಮ್ಸ್ ಇದ್ದು, ಬಟ್ ಆಡಲೇ ಇಲ್ಲ ಇವನು. ಅಂದರೆ ನಾವು ಹೋಗೋಷ್ಟೊತ್ತಿಗೆ ಟೈಮ್ ಆಗಿತ್ತು, ನಾವು ಮನೆ ಬಿಟ್ಟಾಗ್ಲೇ 7 ಗಂಟೆ 7:15 ಆಗಿತ್ತು. ಇಲ್ಲೆಲ್ಲ 8 ಗಂಟೆಗೆ 7:30ಗೆ ಎಲ್ಲ ಕ್ಲೋಸ್ ಇದೆ ಕೆಲವೊಂದೊಂದು. ಇನ್ನು ಕೆಲವೊಂದೊಂದು ದೊಡ್ಡ ದೊಡ್ಡ ಮಕ್ಳು ಆಡೋವು. ಇವ್ನಿಗೆ ಇನ್ನೊಂದು ಕಾರ್ ಗೇಮ್ಸ್ ಇತ್ತು, ಅದು 5 ವರ್ಷ 6 ವರ್ಷ ಮೇಲ್ಪಟ್ಟವ್ರಿಗೆ. ಬಟ್ ಇವನು ಅದಕ್ಕೆ ಎಂಟ್ರಿ ಆಗೋಕ್ಕಾಗಲಿಲ್ಲ. ಅದಕ್ಕೆ ಇನ್ನೇನು ಟೈಮ್ ಆಯ್ತಲ್ಲ ಅಂತ ಬಂದ್ವಿ. ಒಂದು ಪಾರ್ಕಿಂಗಿಗೆ ಒಂದು 2 ಅವರ್ಗೆ, 2 ಅವರ್ ಇತ್ತು. ನಾವು ಲುಲು ಮಾಲಲ್ಲಿ 70 ರುಪೀಸ್ ಆಯಿತು ಪಾರ್ಕಿಂಗಿಗೆ, ಅಂಡರ್ ಗ್ರೌಂಡಲ್ಲಿ ಇದೆಯಲ್ಲ ಅದರಲ್ಲಿ. ಹಂಗೆ ಇವತ್ತು ಏನಾರ ಆಗಲಿ ಬಿರಿಯಾನಿ ತಿನ್ನಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕಳಿಸಿದ್ದೀನಿ, ತೊಗೊಂಬರ್ತಾ ಇದ್ದಾರೆ. ಇಲ್ಲಿ ತಿನ್ನೋದಕ್ಕಿಂತ ಮನೇಲಿ ನೆಮ್ಮದಿಯಾಗಿ ಕೂತ್ಕೊಂಡು ಪಾರ್ಸೆಲ್ ಕಟ್ಕೊಂಡು ಹೋಗಿ ತಿನ್ಬೋದಲ್ಲ ಅಂತ ಪಾರ್ಸೆಲ್ಲೇ ತಗೊಳ್ತಾ ಇದ್ದೀವಿ. ಇನ್ನು ಇವನು ಚಿಕ್ಕವನಿಗೆ ಚೋಟಕ್ಕೆ ಬೇರೆ ಊಟ ತಿನ್ನಿಸ್ಬೇಕು, ಹಂಗಾಗಿ ಲೇಟ್ ಆಗುತ್ತೆ ಇಲ್ಲೇ ಕೂತ್ಕೊಂಡ್ರೆ ಅಂತ ಅಂದ್ಬಿಟ್ಟು ಪಾರ್ಸೆಲ್ಲೇ ತಗೊಳ್ತಾ ಇದ್ದೀವಿ. ಇಲ್ಲಿ ಆಲ್ಮೋಸ್ಟ್ ನಾವು ಎಲ್ಲೂ ಕೂಡ ಹೊರಗಡೆ ಬಂದಾಗ ಅಲ್ಲೇ ತಿನ್ನೋದಿಲ್ಲ, ನಾವು ಪಾರ್ಸೆಲೇ ತಗೊಳ್ಳೋದು. ಮಕ್ಕಳಿರೋ ಮನೆಯಲ್ಲಿ ಆದಷ್ಟು ನಾವು ಪಾರ್ಸೆಲ್ ತಗೊಂಡೋಗೋದೇ ಬೆಟರ್ ಅಲ್ವಾ. ಇವಾಗ 3 ಪ್ಲೇಟ್ ತೊಗೊತಾ ಇದ್ದೀವಿ, ಯಾವುದಕ್ಕೆ ಚಿಂಕುಗೂ ಸೇರಿ ಅವನು ತಿಂತಾನೆ. ದೊನ್ನೆ ಬಿರಿಯಾನಿ ಹೆಂಗಿರುತ್ತೆ ಟೇಸ್ಟು ಇವತ್ತು ಟೇಸ್ಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಫ್ರೆಂಡ್ಸ್, ನಾವು ಇವಾಗ ಮನೆಗೆ ಬಂದ್ವಿ, 9:45 ಆಯಿತು ಇವಾಗ ನಾವು ಮನೆಗೆ ಬಂದಾಗ.
ನೋಡಿ, ಅದು ಒಳಗಡೆ ಇಟ್ಬಿಟ್ಟಿದ್ದೀನಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ತೊಗೊಂಬಂದು ಅಂದರೆ ಪಾರ್ಸಲ್ ಕಟ್ಟಿದ್ವಲ್ಲ ಅದು. ಹೋಗ್ಬೇಕಾದ್ರೆ ನನಗೆ ಹೋಗೋದೇ ಬೇಡ ಅನ್ನಿಸ್ಬಿಡ್ತು. ಅಷ್ಟು ಮನೆಯೆಲ್ಲ ಗಲೀಜು ಮಾಡಾಕಿದ್ರು ಇಬ್ಬರು ಸೇರ್ಕೊಂಡು. ಅವನು ಮಲ್ಕೊಂಡವನೆ ಅಲ್ಲಿ ನೋಡಿ. ಸಂಜೆ ಮಲಗಿಸಿದ್ನಲ್ವ, ಹಂಗೆ ಹಾಸಿಗೆಗಳು ಮಡ್ಚಿರ್ಲಿಲ್ಲ, ಹಂಗೆ ಬಿಟ್ಬಿಟ್ಟು ಎಬ್ರಿಸಿ ಅವ್ರನ್ನ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಾಯಿತು. ಮನೆಯೆಲ್ಲನೂ ಎಲ್ಲ ಹಿಂಗಿಂಗೆ ಅಂಟ್ಬಿಟ್ಟಿದೆ, ಆಟ ಸಾಮಾನೆಲ್ಲನೂ ಎಲ್ಲಿ ಬೇಕಲ್ಲಲ್ಲಿ. ಇವಾಗ ಸೀರಿಯಲೆಲ್ಲ ಮುಗ್ದೋಗೋ ಟೈಮ್ ಬಂತು. ಕರಿಮಣಿ ಒಂದು ಬರ್ತಾ ಇರ್ಬೋದು ಅಂದ್ಕೊತೀನಿ. ಅದಕ್ಕೆ ಇಲ್ಲ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಇಂಟ್ರೆಸ್ಟಿಂಗ್ ಕಾಮಿಡಿ ಸೀನ್ನ ನೋಡ್ಕೊಂಡು ಮಲ್ಕೊಂಡ್ರೆ ನೈಟು ಕೂಡ ನೆಮ್ಮದಿ ಇರುತ್ತೆ. ನಾನು ಯಾವಾಗಲೂ ಕಾಮಿಡಿ ಸೀನು ಅಥವಾ ಸಾಂಗ್ಸು ಈ ರೀತಿ ನೋಡ್ತೀನಿ. ಇಂಟ್ರೆಸ್ಟಿಂಗು ಫಿಲ್ಮ್ ಅಂತ ಅಂದರೆ ಈ ರವಿಚಂದ್ರನ್ ಸರ್ ಮಾಡಿರ್ತಾರಲ್ಲ ಈ ದೃಶ್ಯ, ದೃಶ್ಯ 2 ಈ ಥರ ಇಂಟ್ರೆಸ್ಟಿಂಗು, ಅಂದರೆ ಮೈಂಡಲ್ಲೇ ಕಣ್ಣಲ್ಲೇ ನೋಡಿ ಕ್ಯಾಲ್ಕುಲೇಟ್ ಮಾಡೋದು, ಈ ರೀತಿ ಫಿಲಮ್ಗಳಾದರೆ ಇಂಟ್ರೆಸ್ಟ್ ಕೊಟ್ಟು ನೋಡ್ತೀನಿ. ಅದಕ್ಕೆ ಇವಾಗ ಯಾವುದಾದ್ರೂ ಸೀರಿಯಲ್ ಮುಗ್ದೋಗಿದ್ರೆ ಸದ್ಯಕ್ಕೆ ಇವಾಗ ಯಾವುದಾದ್ರೂ ಒಂದು ಫಿಲ್ಮ್ ಹಾಕ್ತೀನಿ. ಪಬ್ಲಿಕ್ ನ್ಯೂಸ್ ಎಂಥದ್ದು ಪಬ್ಲಿಕ್ ಮೂವೀಸು ಅಥವಾ ಉದಯ ಮೂವೀಸಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಫಿಲಮ್ ಹಾಕಿದರೆ ನೋಡ್ತೀವಿ. ಇವಾಗ ಆರಾಮಾಗಿ ಕುತ್ಕೊಂಡು ನಮ್ಮನೆಯವರು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಅಂತ ಹೋಗೋರೆ. ಅವರು ಅವ್ರ ಆಫೀಸ್ ಹತ್ರ ಕಾರ್ನ ನಿಲ್ಲಿಸ್ತಾರೆ, ಇಲ್ಲೆಲ್ಲೂ ಜಾಗ ಇಲ್ಲ ನಮ್ಮ ಮನೆ ಹತ್ರ. ಅವ್ನು ಮಲ್ಕೊಂಡಿದ್ನಲ್ವ ಚೋಟು, ಅವನ್ನ ಎತ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಗುತ್ತೆ ಮೇಲೆ 3ನೇ ಫ್ಲೋರ್ ಹತ್ತೋಷ್ಟ್ರಲ್ಲಿ. ಅದಕ್ಕೆ ಅವನ್ನ ನಾನು ಕರ್ಕೊಂಬರ್ತೀನಿ, ನೀನು ಎತ್ಕೊಂಡು ಹೋಗು ಅವನ್ನ ಅಂತ ಅಂದ್ಬಿಟ್ಟು ಹೇಳಿದರು. ಹಂಗಾಗಿ ಅವ್ನ ಎತ್ಕೊಂಡು ಮಲಗಿಸಿದ್ದೀನಿ. ಅವನು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ರಾಗಿ ಸರಿ ಮಾಡ್ತೀನಿ. ರಾಗಿ ಸರಿ ಅವ್ನು ಎದ್ದಾಗಲೇ ನಾನು ಮಾಡ್ತೀನಿ. ಈಗ ಎದ್ದೇಳೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನಿದ್ದೆಯಿಂದ ಎಬ್ರಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಿದ್ದು. ಹಂಗಾಗಿ ಇವಾಗ ನಿದ್ದೆ ಮಾಡ್ತಾನೆ. ಅವ್ನು ಎದ್ಮೇಲೆ ನಮ್ಮ ಮನೆಯವ್ರ ಕೈಲಿ ಒಂದು ಸ್ವಲ್ಪ ಹೊತ್ತು ಕೊಟ್ಬಿಟ್ಟು ಆಮೇಲೆ ರಾಗಿ ಸರಿ ಮಾಡಿ ತಿನ್ನಿಸ್ತೀನಿ. ಸದ್ಯಕ್ಕೆ ಇವಾಗೆಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮೂರು ಜನನೂ ದೊನ್ನೆ ಬಿರಿಯಾನಿ ತಿಂದ್ಬಿಟ್ಟು ಆಮೇಲೆ ರಾಗಿ ಸರಿ ಮಾಡಿ ಅವನಿಗೆ ತಿನ್ನಿಸಿ ವ್ಲಾಗನ್ನು ಎಂಡ್ ಮಾಡ್ತೀನಿ, ಸರಿನಾ? ನೋಡ್ತಾ ಇರಿ ವ್ಲಾಗನ್ನು.
ಫ್ರೆಂಡ್ಸ್, ಹಾಗೆಯೇ ನಾವು ಮನೆಗೆ ಬಂದ್ವಿ. ಇದನ್ನು ಚೆನ್ನಾಗಿ ಪ್ಯಾಕಿಂಗ್ ಏನೋ ಚೆನ್ನಾಗಿ ಮಾಡಿದ್ದಾರೆ, ಬಾಕ್ಸಲ್ಲೆಲ್ಲ ಹಾಕ್ಬಿಟ್ಟು. ಮೊಟ್ಟೆ ನಾನು ಒಂದು ಕೊಟ್ಟಿರ್ತಾರೆ ಅಂದ್ಕೊಂಡೆ ದಮ್ ಬಿರಿಯಾನಿಗೆ. ಇದು ನೋಡಿದ್ರೆ ಅರ್ಧನೇ ಕೊಟ್ಟಿರೋದು, ನಾನು ಒಂದು ಕೊಟ್ಟಿದ್ದಾರೆ ಅಂದ್ಕೊಂಡೆ. ಬಟ್ ಏನು ಅಂತ ಅಂದರೆ, ಒಂದೊಂದ್ಸಲಿ ಯಾವುದೇ ಒಂದು ವಿಸಿಟ್ ಮಾಡಿ ಟೇಸ್ಟ್ ಮಾಡಿದಾಗ ಹೋಟೆಲಲ್ಲಿ ಅದರದ್ದು ಕೆಪಾಸಿಟಿ ಏನು ಅಂತ ತಿಳ್ಕೊಂಬಿಡ್ಬೋದು. ನಾನು ಏನೋ ನಾರ್ಮಲ್ ಬಿರಿಯಾನಿಗಿಂತ ದಮ್ ಬಿರಿಯಾನಿ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ತಾರಲ್ವ, ನೋಡೋಣ ಟ್ರೈ ಮಾಡೋಣ ಅಂತ ನಾನು ಆಸೆಪಟ್ಟರೆ ಅದು ನಿಜವಾಗ್ಲೂ ಒಂಚೂರೂ ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ಇದು ಬಂದು ರಾಜಾಜಿನಗರದಲ್ಲಿ ತೊಗೊಂಡಿದ್ದು ಚಿಕ್ಕಪೇಟೆ ದಮ್ ಬಿರಿಯಾನಿ ಅಂತ. ಚೂರೂ ಚೆನ್ನಾಗಿರಲಿಲ್ಲ. ಹೆಂಗೆ ಅಂತ ಅಂದರೆ ಸಿಕ್ಕಾಪಟ್ಟೆ ಖಾರ, ತಿನ್ನೋಕ್ಕೆ ನಮಗೆ ಬಾಯಿಗಿಡೋಕ್ಕಾಗ್ತಾಯಿರಲಿಲ್ಲ.
ಇನ್ನು ನನ್ನ ಚಿಂಕು ಇನ್ನೇನು ತಿಂತಾನೆ ಹೇಳಿ, ಮೊಸರು ಗೊಜ್ಜು ಸಾಂಬಾರು ಕೊಟ್ಟಿದ್ದರು. ಅದ್ರ ಜೊತೆಗೆ ಒಂದೆರಡು ಬಿರಿಯಾನಿ ಒಳಗಡೆ ಒಂದು ನಾಲ್ಕು ನಾಲ್ಕು ಚಿಕನ್ ಪೀಸ್ ಹಾಕಿದ್ರು. ಚಿಕನ್ ಪೀಸ್ ಏನೋ ಓಕೆ, ಮೊಸರು ಗೊಜ್ಜು ಓಕೆ, ಸಾಂಬಾರು ಬಿರಿಯಾನಿ ಚೆನ್ನಾಗೇ ಇರಲಿಲ್ಲ. ಸುಳ್ಳು ಹೇಳೋದಲ್ಲ, ಪ್ಯಾಕಿಂಗು ಎಲ್ಲ ಪ್ಯಾಕಿಂಗ್ ವೈಸ್ ಎಲ್ಲ ಚೆನ್ನಾಗೇ ಇದೆ, ಬಟ್ ಟೇಸ್ಟ್ ಒಂಚೂರು ಚೆನ್ನಾಗಿರಲಿಲ್ಲ. ಚಿಂಕು ಅಂತೂ ಒಂಚೂರು ತಿನ್ನಲೇ ಇಲ್ಲ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ತಿಂದ ಅಷ್ಟೇ. ಅದು ಮೊಸರು ಗೊಜ್ಜು ಹಾಕಿದ್ರೆ ಮಾತ್ರ ಖಾರ ಇಲ್ದಂಗೆ ಆಗುತ್ತಲ್ಲ ಮೊಸರು, ಆವಾಗ ತಿನ್ನೋನು, ಅದು ಬಿಟ್ಟರೆ ತಿಂತಾನೇ ಇರಲಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಕಬಾಬ್ ತಂದಿದ್ದು. ಕಬಾಬು 160 ರುಪೀಸು ಅದು ನೋಡಿದ್ರೆ ಒಂದು ನಾಲ್ಕು ಐದು ಐದೇ ಪೀಸ್ ಇರೋದು. ಹೊರ್ಗಡೆ ಹೋಗಿ ನಾವು ತೊಗೊಂಡಿದ್ರೂ ಕೂಡ 80 ರೂಪಾಯಿಗೆ ಸಖತ್ತಾಗಿರೋದೇ ಕಬಾಬ್ ಕೊಡೋರು. ಅದೇ ಬಡವ್ರ ಮನೆ ಊಟ ಚೆಂದ, ಶ್ರೀಮಂತ್ರ ಮನೆ ನೋಟ ಚೆಂದ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಹೊರ್ಗಡೆ ಔಟ್ಸೈಡು ಇದರಲ್ಲೆಲ್ಲ ಮಾಡ್ತಾ ಇರ್ತಾರೆ ನೋಡಿ, ತಳ್ಳೋ ಗಾಡೀಲಿ ಈ ರೀತಿ ಎಲ್ಲ, ಅದು ಒಂಥರ ಬಡವ್ರ ಮನೆ ಇದ್ದಂಗೆ, ಊಟ ಅಷ್ಟು ಚೆನ್ನಾಗಿರುತ್ತೆ. ಈ ಶೋರೂಮ್ ಥರ ಒಂಥರ ಲೈಟಿಂಗ್ಸ್ ಎಲ್ಲ ಫಿಟ್ ಮಾಡಿಕೊಂಡು ಒಳ್ಳೊಳ್ಳೆ ಹೆಸ್ರಿಟ್ಕೊಂಡು ಒಳ್ಳೆ ಲೈಟಿಂಗ್ಸು ಒಂಥರ ಅಟ್ರ್ಯಾಕ್ಟಿವ್ ಆಗಿ ಮಾಡಿರ್ತಾರಲ್ಲ, ಅದೊಂಥರ ಶ್ರೀಮಂತರ ಮನೆ ಇದ್ದಂಗೆ. ಬರೀ ಅಟ್ರ್ಯಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ, ಊಟ ಮಾತ್ರ ಚೆನ್ನಾಗಿರಲ್ಲ. ಹಂಗಾಯ್ತು ಇದ್ರ ಕತೆ. ನಿಜವಾಗ್ಲೂ ಕೂಡ ಅಷ್ಟು ಟೇಸ್ಟ್ ಇರಲೇ ಇರಲಿಲ್ಲ. ಮೊಸರು ಗೊಜ್ಜು ಹಾಕಿರೋದಕ್ಕೆಲ್ಲ ಒಂಚೂರು ಚೂರು ತಿನ್ನಂಗಾಯಿತು ಅಷ್ಟೇ. ಅದು ಬಿಟ್ಟರೆ ಕಬಾಬು ಕೂಡ ಅಷ್ಟಕ್ಕಷ್ಟೇ. ಈಗ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು family ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇಷ್ಟೇ ಇವತ್ತಿನ ವ್ಲಾಗು. ಇನ್ನೇನು ನೈಟು ಮಲ್ಕೊಳ್ಳೋದೆ, ಇವರಿಬ್ಬರು ಇನ್ನೂ ಮಲ್ಕೊಳ್ಳೋದು 1, 1:30 ಆಗುತ್ತೆ. ಹಂಗಾಗಿ ನಾನು ಕೂಡ ವೀಡಿಯೋ ಎಡಿಟಿಂಗು ವಾಯ್ಸ್ ಓವರು ಕೊಡೋದಕ್ಕೆ ಕೂತ್ಕೊಂಡಿದ್ದೀನಿ. ಅವ್ರದ್ದೇ ಇವಾಗ ವಾಯ್ಸ್ ಬರ್ತಾ ಇರೋದು ನನಗೆ ವಾಯ್ಸ್ ಓವರಲ್ಲಿ. ಹಾಗಾಗಿ ಇಬ್ಬರು ಕೂಡ ಹಠ ಮಾಡ್ತಿದ್ದಾರೆ. Thank you for watching. Bye, take care. Next ವ್ಲಾಗಲ್ಲಿ ಸಿಗ್ತೀನಿ.